ಓಲೈಕೆಯ ರಾಜಕಾರಣವನ್ನ ಕಾಂಗ್ರೆಸ್ ಮೊದಲಿನಿಂದಲೂ ಮಾಡಿಕೊಂಡು ಬಂದಿದೆ. Petrol Bamb ಹಾಕೋದು, ತಲ್ವಾರ್ ಹಿಡಿದುಕೊಂಡು ಬರೋದು ಎಷ್ಟು ಸರಿ? ಇದರಿಂದ ಹಿಂದೂಗಳಿಗೆ ಆಘಾತವಾಗ್ತಾ ಇದೆ ಎಂದು ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ಕುಟುಕಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮಾತನಾಡಿದ ಅವರು, ಗೂಂಡಾಗಳ ಬಗ್ಗೆ ಕಾಂಗ್ರೆಸ್ ಏನು ಕ್ರಮ ಕೈಗೊಳ್ಳುತ್ತೆ ಅಂತ ಜನರು ನೋಡ್ತಾ ಇದ್ದಾರೆ ಎಂದರು.
ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಹೇಗಿದ್ರೂ ಕೂಡ ನಮ್ಮ ರಕ್ಷಣೆ ಮಾಡುತ್ತೆ ಏನಂತ ಈ ಪಾಕಿಸ್ತಾನದ ಮನೋಸ್ಥಿತಿ ಇದೆಯಲ್ಲ, ಇದು ಇನ್ನೂ ಹೋಗಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಬದಲಾವಣೆ ಆಗಿದ್ದಾರೆ, ಸಂತೋಷ. ಯಾರೇ ಕುಂಕುಮ ಹಚ್ಚ ಅವರು ಹಚ್ಚಕ್ ಹೋದ್ರೆ ಅಳಿಸ್ತಾ ಇದ್ರು, ಕೇಸರಿ ಪಟ್ಟಿ ಪೇಟ ಕಟ್ಟಕ್ ಹೋದ್ರೆ ತೆಗೆದು ಬಿಸಾಕ್ತಾ ಇದ್ರು. ಶ್ರೀಕೃಷ್ಣನ ದೇವಸ್ಥಾನಕ್ಕೆ ನಾನು ಹೋಗಲ್ಲ ಅನ್ನೋಂಥ ಮಾತುಗಳು ಆಡ್ತಾ ಇದ್ರು. ಸಂಕಷ್ಟದಲ್ಲಿರುವಂಥ ಸಂದರ್ಭದಲ್ಲಿ ನನಗೆ ದೇವರನ್ನೇ ನನ್ನ ಕಾಪಾಡಬೇಕು ಅನ್ನೋಂಥ ಮಾತನ್ನ ಮನೆ ಮುಖ್ಯಮಂತ್ರಿಗಳು ಅರ್ಥ ಮಾಡಿಕೊಂಡ್ರು, ಸಂತೋಷ. ಮೇಲ್ಮೇಲೆ ಹೋಗಿ ಚಾಮುಂಡೇಶ್ವರಿ ಆಶೀರ್ವಾದ ತಗೊಂಬಂದಿದ್ದಾರೆ, ದೇವ್ರ ಗುಡ್ಡಕ್ಕೆ ಹೋಗಿ ಅಲ್ಲಿ ಆಶೀರ್ವಾದ ತಗೊಂಬಂದಿದ್ದಾರೆ. ಹಿಂದೂ ದೇವ ದೇವತೆಗಳಿಗೆ ಈ ದೇಶದಿಂದ ಪ್ರತಿಯೊಬ್ಬ ಹಿಂದೂವೂ ಕೂಡ ಭಕ್ತಿಯಿಂದ ನಡ್ಕೊಂಡಿರೋಂಥ ಪರಿಸ್ಥಿತಿ ಇದೆ. ಮನೆ ಮುಖ್ಯಮಂತ್ರಿಗಳು ಆ ದಿಕ್ಕಿನಲ್ಲಿ ಹೋಗ್ತಿರೋದು ತುಂಬಾ ಸಂತೋಷ. ಅದೇ ರೀತಿ ಉಪಮುಖ್ಯಮಂತ್ರಿ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ವೈಷ್ಣೋದೇವಿಗೆ ಹೋಗಿ ಬಂದರು, ಅವ್ರ ಹೆಂಡತಿ ಕರ್ಕೊಂಡು. ನಾನು ಇದೆಲ್ಲ ಸ್ವಾಗತ ಮಾಡ್ತೇನೆ, ಅವ್ರ ಧರ್ಮದ ಬಗ್ಗೆ, ದೇವ್ರ ಬಗ್ಗೆ ಇರೋಂಥ ಗೌರವದ ಬಗ್ಗೆ. ಆದ್ರೆ ಈ ಹಿಂದೂ ದೇವರ ಮೇಲೆ ನಮ್ಮ ಧರ್ಮವನ್ನು ನಂಬಿರೋಂಥ ಕೋಟಿ ಕೋಟಿ ಜನ ಇರೋಂಥ ಈ ರಾಜ್ಯದಲ್ಲಿ ಈ ರೀತಿ ಗಣಪತಿ ವಿಸರ್ಜನೆ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ Petrol Bamb ಹಾಕೋದು, ಕಲ್ಲು ಹೊಡೆಯೋದು, ಈ ರೀತಿ ಗೂಂಡಾಗಿರಿ ಮಾಡ್ತಾ ಇದ್ದಾರಲ್ಲ, ಅಂಥವ್ರ ಬಗ್ಗೆ ನಾವು ಖಂಡಿತ ಕ್ರಮ ತಗೋತೀವಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಈ ನಿಮಿಷ ತನಕ ಹೇಳಿಕೆ ಕೊಟ್ಟಿಲ್ಲ. ಗೃಹ ಮಂತ್ರಿ ಪರಮೇಶ್ವರರು ಸಣ್ಣ ಒಂದು ಕ್ರಿಯೆ ಅನ್ನುವಂಥ ಮಾತನ್ನ ತಾತ್ಸಾರದಲ್ಲಿ ಹೇಳಿದ್ದಾರೆ. ಓಲೈಕೆಯ ರಾಜಕಾರಣ ಇವತ್ತಿಂದಲ್ಲ, ಇದು ಮುಂಚೆಯಿಂದನೂ ನಡ್ಕೊಂಡೇ ಬಂದಿದೆ, ಮುಂದುವರೆದಿದೆ ಅದು. ನಾನು ಯಾಕಿದ್ರೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಮುಖ್ಯಮಂತ್ರಿನೇ ಬದಲಾವಣೆ ಆಗಿರುವಂತ ಸಂದರ್ಭದಲ್ಲಿ ಮುಸಲ್ಮಾನರನ್ನ ಸಂತೃಪ್ತಿ ಪಡಿಸಿ ಅವ್ರು ಓಟ್ ತಗೊಳ್ಳೋ ದಿಕ್ಕಿನ ಪ್ರಯತ್ನವನ್ನು ಅನೇಕ ದಿನ ನಡ್ಕೊಂಡ್ ಬಂದಿದ್ದಾರೆ. ಹಿಂದೂಗಳು ತೊಂದರೆ ಕೊಟ್ಕೊಂತ ಬಂದಿದ್ದಾರೆ, ಮುಂದುವರಿತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಹೇಳಕ್ ಹೋಗಲ್ಲ.
ಆದ್ರೆ ಮನೆ ಮುಖ್ಯಮಂತ್ರಿಗಳು ಧರ್ಮದ ಬಗ್ಗೆ, ದೇವ್ರ ಬಗ್ಗೆ ಶ್ರದ್ಧೆ ಇರುತ್ತೆ ಈ ಸಂದರ್ಭದಲ್ಲಿ ಈ ರೀತಿ ಅದೇ ದೇವ್ರ ಬಗ್ಗೆ, ಅದೇ ಧರ್ಮದ ಬಗ್ಗೆ ನಂಬಿಕೆ ಇಟ್ಟಿರುವಂಥ ಕೋಟಿ ಕೋಟಿ ಹಿಂದೂಗಳಿಗೆ ಆಘಾತ ಆಗ್ತಾ ಇರೋಂಥ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ. ಇಂಥ ಸಂದರ್ಭದಲ್ಲಿ ನಿಜಕ್ಕೂ ಕೂಡ ಆ ದೇವರು ನೋಡ್ತಾರೆ. ಇವರೇನ್ ಕಾಂಗ್ರೆಸ್ನವರು, ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಏನ್ ಕ್ರಮ ತಗೋತಿದ್ದಾರೆ? Petrol Bamb ಬಾಂಬ್ ಹಾಕಿ ಒಂದು ರೀತಿ ಗಲಭೆಯನ್ನು ಮಾಡ್ತಾ ಇರೋಂಥ ದುಷ್ಕೃತ್ಯಗಳು ಮಾಡ್ತಾ ಇರೋಂಥ ಗೂಂಡಾಗಳ ಬಗ್ಗೆ ಏನ್ ಕ್ರಮ ತಗೋತಾರೆ? ಅದ್ರ ಮೇಲೂ ಕೂಡ ಇವರು ಏನು ಸಂಕಷ್ಟದಲ್ಲಿದ್ದಾರಲ್ಲ, ಅದ್ರ ಪರಿಹಾರ ಇವ್ರು ಏನ್ ಮಾಡ್ತಾರೆ ಅನ್ನೋದ್ರ ಮೇಲೆ ಇದೆ. ಅದ್ರ ಪರಿ ಓಲೈಕೆಯ ರಾಜಕಾರಣ ಇವತ್ತಿಂದಲ್ಲ, ಇದು ಮುಂಚೆಯಿಂದಲೂ ನಡ್ಕೊಂಡೇ ಬಂದಿದೆ, ಮುಂದುವರೆದಿದೆ ಅದು. ನಾನು ಯಾಕಿದ್ರೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಮುಖ್ಯಮಂತ್ರಿನೇ ಬದಲಾವಣೆ ಆಗಿರುವಂತ ಸಂದರ್ಭದಲ್ಲಿ.